ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಭಾರಿ ಸದ್ದು ಮಾಡದಿರುವಂಥ ಪರಭಾಷಾ ಚಿತ್ರದ ಒಂದು ಬಿಡುಗಡೆ ಎಲ್ಲ ಕಡೆ ಸುದ್ದಿ ಆಗ್ತಾ ಇದೆ. ಸಮಯ ಮೀರಿ ಅಂದರೆ ಸರ್ಕಾರದ ಏನು ನೀತಿ ನಿಯಮಗಳಿದೆ, ಇಂಥ ಸಮಯದಲ್ಲೇ ಚಿತ್ರ ಬಿಡುಗಡೆ ಮಾಡಬೇಕು, ಪ್ರದರ್ಶನ ಸಾರ್ವಜನಿಕವಾಗಿ ಪ್ರದರ್ಶನ ಕಾಣಬೇಕು ಅಂತ ಇದೆ. ಅದನ್ನು ಮೀರಿ ಮಧ್ಯರಾತ್ರಿ ಎಲ್ಲ ಮಧ್ಯರಾತ್ರಿ ಮೂರು ಗಂಟೆಗೆಲ್ಲ ಪ್ರದರ್ಶನ ಇಟ್ಟಿದ್ದಾರೆ, ಆನ್ಲೈನಲ್ಲಿ ಟಿಕೆಟ್ಗಳ ಬುಕ್ ಮಾಡ್ಕೋತಾ ಇದ್ದಾರೆ ಅಂತೇಳಿ ಸುದ್ದಿಯಾಗಿತ್ತು. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದರವು ಸಂಘದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಹಾಗೇನೆ ಪೊಲೀಸ್ ಇಲಾಖೆಗೆ ಈ ಬಗ್ಗೆ ಒಂದು ಮನವಿ ಮಾಡಿಕೊಂಡಿತ್ತು. ಇದನ್ನು ಕಾನೂನು ಬಾಹಿರವಾಗಿ ಯಾವುದೇ ಚಿತ್ರ ಆಗಿರಬಹುದು, ಅದು ಸಮಯವಲ್ಲದ ಸಮಯದಲ್ಲಿ ಪ್ರದರ್ಶನ ಕಾಣ್ತಾ ಇದ್ರೆ ಅಂಥದ್ದನ್ನು ತಡಿಬೇಕು, ಹಾಗೇನೆ ಅವರ ಚಿತ್ರಮಂದಿರದ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಮನವಿ ಮಾಡಿಕೊಂಡಿತ್ತು. ಆ ಪ್ರಕಾರವಾಗಿ ಇದೀಗ ಬಂದಿರುವ ಸುದ್ದಿ ಪ್ರಕಾರ ಈ ಸಮಯವಲ್ಲದ ಸಮಯದಲ್ಲಿ ಅಂದರೆ ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆ ಈ ಥರ ಶೋ ನಡೆಸುವಂಥದ್ದನ್ನು ತಡೆ ಹಿಡಲಾಗಿದೆ ಅಂತ ಸುದ್ದಿ ಬಂದಿದೆ. ಏನಂತ ಹೇಳಿದ್ರೆ, ಸಾರ್ವಜನಿಕ ಪ್ರದರ್ಶನ ಕಾಣುವಂಥದ್ದಕ್ಕೆ ನಿರ್ದಿಷ್ಟವಾದ ಸಮಯವನ್ನು ಸರ್ಕಾರ ನಿಗದಿ ಮಾಡಿರುತ್ತೆ, ಅದನ್ನು ಪಾಲಿಸಬೇಕಾಗಿರೋದು ಪ್ರತಿಯೊಬ್ಬರ ಒಂದು ಕರ್ತವ್ಯ, ಜವಾಬ್ದಾರಿ. ಅದನ್ನು ಬಿಟ್ಟು ಬೇಕಾಬಿಟ್ಟಿಯಾಗಿ ಯಾವ ದೊಡ್ಡ ಬಜೆಟ್ ಸಿನಿಮಾ ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು ಬೇಕಾಬಿಟ್ಟಿಯಾಗಿ ಸಮಯವಲ್ಲದ ಸಮಯದಲ್ಲಿ ಸಿನಿಮಾ ಬಿಡುಗಡೆ ಮಾಡಿದರೆ ಅದರಿಂದಾಗಿ ಬೇರೆ ಬೇರೆ ಅನಾಹುತಗಳಾಗೋ ಸಾಧ್ಯತೆಯನ್ನು ಇರುತ್ತೆ. ಆ ಕಾರಣದಿಂದಾಗಿ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘ ಒಂದು ಉತ್ತಮ ಹೆಜ್ಜೆಯನ್ನು ಇಟ್ಟಿದೆ ಅಂತಲೇ ಹೇಳಬಹುದು. ಹಾಗೇನೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಪರಭಾಷಾ ಸಿನಿಮಾಗಳು ಹಾವಳಿಯಿಂದಾಗಿ ಕನ್ನಡ ಚಿತ್ರೋದ್ಯಮ ತುಂಬಾನೇ ಕಷ್ಟ ನಷ್ಟ ಅನುಭವಿಸ್ತಾ ಇದೆ. ಅದೆಲ್ಲ ಗೊತ್ತಿದ್ರು ಕೂಡ ಸಾರ್ವಜನಿಕರು ಕೂಡ ದೊಡ್ಡ ಬಜೆಟ್ ಸಿನಿಮಾ ಅಂದ ತಕ್ಷಣ ಅದ್ರ ಬಗ್ಗೆ ವಾಟ್ಸಪ್ಗಳಲ್ಲಾಗಿರ್ಬೋದು, ಸಾರ್ವ ಒಂದು ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ತುಂಬಾನೇ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಕನ್ನಡದ ಸಿನಿಮಾಗಳಿಗೆ ಅಷ್ಟೇನು ಪ್ರಾಮುಖ್ಯತೆ ಕೊಡದೇ ಇರೋರು ಪರಭಾಷಾ ಪರವಾಗಿ ಪ್ರಚಾರ ಮಾಡ್ತಾ ಇರೋದು ನಿಜಕ್ಕೂ ಒಂದು ದುರಂತ ಅಂತಲೇ ಹೇಳಬೇಕು. ಏನೇ ಆಗಿರಲಿ, ಇವಾಗ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದವರು ಒಂದು ಉತ್ತಮ ಹೆಜ್ಜೆಯನ್ನು ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಧನ್ಯವಾದಗಳು.